ಅಣ್ಣ, ಇದಕ್ಕೆ ಹೆಸರು ಏನಂತ ಇಕ್ಕಿದ್ದೀರಣ್ಣ? ಹೆಸರು ಇಕ್ಕಿದ್ದೀರಣ್ಣ ಏನಣ್ಣ?
ಹೌದು ಸರ್, ಇದಕ್ಕೆ ಇಟ್ಟಿದ್ದೀವಿ ಚಕ್ರವರ್ತಿ ಅಂತ ಹೆಸರಿಟ್ಟಿದ್ದೀವಿ.
ಏನಂತ? ಚಕ್ರವರ್ತಿ. ಆ ಹೆಸರು ತಕ್ಕನಾಗೆ ಐತೆ ಅಣ್ಣ ಇದು.
ಹೌದು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು James. Welcome back to another blog. ಬಸ್ತಿ ಹೋರಿ ಹೆಸರು ಕೇಳದೇ ಇರೋರೇ ಇಲ್ಲ ಅಂತ ಬಸ್ತಿ ಹೋರಿಗೆ ಒಳ್ಳೆ ಟಾಪ್ ಒನ್ ಕರ ಹುಟ್ಟೈತೆ. ಆ ಕರ ತೋರಿಸಿ ಆ ಕರಿನ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಇವತ್ತು ನಾವು ಫೇಮಸ್ ಆಗಿರೋ ಹಾಗಲಹಳ್ಳಿ ಸಂತೋಷಣ್ಣವ್ರ ಮನೆ ಇದ್ದೀವಿ. ಬನ್ನಿ ಹೋಗಿ ಕರಿನ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನಿಮ್ಮ ಬಗ್ಗೆ ಗೊತ್ತು ಅಣ್ಣ ಎಲ್ಲರಿಗೂ ಫೀಲ್ಡಲ್ಲಿರೋರಿಗೆ. ಅಣ್ಣ, ನಿಮ್ಮ ಬಗ್ಗೆ ಒಂದ್ಸರಿ ಫಸ್ಟ್ ಪರಿಚಯ ಮಾಡ್ಕೊಳ್ಳೋಣ ನಮ್ಮ ಚಾನಲಲ್ಲಿ.
ನನ್ನ ಬಗ್ಗೆ ಗೊತ್ತಿರ್ತದೆ, ಆದರೆ ಜಾಸ್ತಿ ಇಲ್ಲೆಲ್ಲ ಗೊತ್ತಿರೋದು ಸಂತೋಷ ಅಂತ. ಅವ್ನು ನನ್ನ ತಮ್ಮ ಹಾಗಲಹಳ್ಳಿ ಸಂತೋಷ ಅಂತ ಅಂದರೆ ಗೊತ್ತಿರ್ತದೆ.
ಹಾಂ, ಸಂತೋಷ್ ಅಣ್ಣವರು.
ಅವ್ರ ಅಣ್ಣ ನಾನು, ಓಕೆನಾ?
ಹಾಂ ಅಣ್ಣ. ಅಣ್ಣ, ಇವಾಗ ಒಂದು ಬಸ್ತಿ ಹೋರಿ ಅಂದರೆ ಟಾಪ್ ಒನ್ ಹೋರಿ ಅಣ್ಣ ಬೀಜದೋರಿಲಿ. ಅದಕ್ಕೆ ಬಿದ್ದಿರೋ ಒಳ್ಳೆ ಕರ ಬಿದ್ದೈತೆ ಅಂತ ಕೇಳ್ಪಟ್ಟು ಅಣ್ಣ, ಆ ಕರಿನ ಬಗ್ಗೆ ತಿಳಿಸ್ಕೊಡಿ ಅಣ್ಣ ನಮ್ಗೆ ಸ್ವಲ್ಪ.
ಹ್ಞೂ, ಇದು ಬಸ್ತಿಯವರಿಗೆ ಹುಟ್ಟಿರೋದು.
ಅಣ್ಣ,
ಇದೇ ಲಾಸ್ಟ್ ಕರ ಅನ್ಕೊಂತೀವಿ ನಾವು. ಇದೇ ಅಲ್ಲ ಅಲ್ಲ, ಅದು ಕ್ರಾಸಿಂಗ್ ಆಗೋದಕ್ಕೆ ಲಾಸ್ಟ್ ಕ್ರಾಸಿಂಗ್ ಆಗಿರೋದು ಇದೇ ಕರ ಅನ್ಕೊತೀನಿ.
ಈ ಥರ ಕರ ಬೀಳೋದಿನ್ನ ಇದೇ ಕರಣ
ಈ ಕರನೇ ಹುಟ್ಟಿರೋದು. ನಾವು ಇದನ್ನು ಬ್ರೀಡಿಂಗ್ ಪರ್ಪಸ್ಸಿಗೆ ಮಡಗಬೇಕು ಅಂತಲೇ ಇದ್ದೀವಿ.
ಅಂದರೆ ಬಸ್ತಿ ಹೋರಿ ಹೆಸರು ಉಳ್ಸೋಕ್ಕೋಸ್ಕರ ಅಂತ ಹೇಳ್ಬೋದಣ್ಣ.
ಹೌದು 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 ಹೌದು. ಇದು ನಮಗೆ ಮುಂಚೆ ಈ ಕರಿಗಿಂತ ಮುಂಚೆ ಒಂದು ನಾವು ಸಾಕಿದ್ದು ಗೊತ್ತಿರಬೇಕಲ್ಲ, ಏಕಲವ್ಯ.
ಅಣ್ಣ ಅಣ್ಣ, ಏಕಲವ್ಯ ಬಗ್ಗೆ ಗೊತ್ತಿಲ್ದಿರೋರೇ ಇಲ್ಲ ಅಣ್ಣ.
ಹ್ಞೂ ಹ್ಞೂ,
ಅದು ಇವತ್ತು ಮೆರಿತೈತೆ ಅಂದರೆ ಅದು ಉಳಿಸ್ತವ್ರು ಸಂತೋಷ್ ಅಣ್ಣವರೇ ಕಾರಣ ಅಂತಂದು ಹೇಳ್ಬೋದು ಅಣ್ಣ.
ಹೌದು. ಏಕಲವ್ಯ ಒಂದು ನಾವು ಈ ಕಸಾಯನ ಖಾನೆಯಲ್ಲಿ ಸಿಕ್ಕಿತ್ತು. ಅದೇನೋ 4 ದಿವ್ಸದ ಕರನೋ ಏನೋ, ಅದನ್ನು ತೊಗೊಂಬಂದು ನಾವು ಸಾಕಿ ಅವನು ಅಂದರೆ ಏಕಲವ್ಯಗಿಂತ ಜೋರಾಗಿ ಬರ್ತೈತಿದ್ದು.
ಅಣ್ಣ, ಇದಣ್ಣ ಬರ್ತೈತಾ?
ಹ್ಞೂ, ಏಕಲವ್ಯ ಈ ಏಜಲ್ಲಿ ಇಷ್ಟು ಬೆಳೆದಿರಲಿಲ್ಲ, ಇಷ್ಟು ಬೆಳೆದಿರಲಿಲ್ಲ, ಅದು ಇಷ್ಟು ಬೆಳೆದಿರಲಿಲ್ಲ.
ಇಷ್ಟಿರ್ಲಿಲ್ವ ಅಣ್ಣ?
ಇದು ಅದಕ್ಕಿಂತ ಹೆಚ್ಚಾಗಿ ಬೆಳೀತೈತೆ.
ಅಂದ್ರೆ ಅಣ್ಣ, ಈ ಥರ ಕರ ಬಿದ್ದೇ ಅಲ್ವ ಅಣ್ಣ ಈ ಸುತ್ತಲಲ್ಲಿ? ಇವಾಗ ಸದ್ಯಕ್ಕೆ ಈ ಥರ ಕರ ನೋಡೇ ಇಲ್ಲ.
ನಾವೆಲ್ಲೂ ನೋಡಿಲ್ಲ.
ನಾನು ನೋಡ್ದಂಗೆ ಈ ಥರ ಕರ ನೋಡಲಿಲ್ಲ ಅಣ್ಣ.
ನೀವೆಲ್ಲಾದರೂ ನೋಡಿದ್ದೀರಾ? ಹಾಂ, ನಾವೆಲ್ಲೂ ನೋಡಿಲ್ಲ. ಓಕೆನಾ? ಅದಕ್ಕೋಸ್ಕರ ನಾವು ಸಾಕಬೇಕು ಅಂತಿದ್ದೀವಿ. ಎರಡಲ್ವರೆಗೂ ಮಡಿಕೊಬೇಕು ಅಂತೀವಿ. ಆಮೇಲೆ ನನ್ನ ತಮ್ಮಂದು ಸಂತೋಷ ಒಂದು ಮದುವೆ ಐತೆ ಈಗ ನೆಕ್ಸ್ಟು ಯುಗಾದಿ ಆದಮೇಲೆ ಐತೆ, ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ.
ಎರಡು ಮಡಿಕತ್ತೆ. ಓಕೆ ಅಣ್ಣ.
ಅಲ್ಲಿಗೆ ಮದುವೆಗೆ ಅಂತಲೇ ಕಟ್ಟಬೇಕು ಅಂತಲೇ ನಾವು ಮಡಿಕೊಂಡಿದ್ದೀವಿ.
ಇದು ಅಣ್ಣ ಮದುವೆಗೆ
ಹ್ಞೂ, ನಾವು ಬೇರೆ ಯಾವ್ಯಾವುದೋ ಊರುಗಳ್ನೆಲ್ಲ ನೋಡ್ದೋ, ಅಲ್ಲ ಮದುವೆಗೆ ತೊಗೊಂಬರೋಣ ಅಂತ.
ಅಣ್ಣ.
ಅಷ್ಟೊತ್ತಿಗೆ ನಮ್ಮ ಮನೇಲೇ ಒಂದು ಹುಟ್ಟಿತು.
ಗೊತ್ತು ಅಣ್ಣ. ಅಣ್ಣ, ಇದು ನಿಮಗೆ ಈ ಕರ ನಿಮ್ಗೆ ಹೆಂಗೆ ಸಿಕ್ತು ಅಣ್ಣ?
ಇದು ಅಲ್ಲೈತೆ ನೋಡಿ, ಆ ಹಸು ಐತಲ್ಲ, ಆ ಹಸುವಲ್ಲಿ ಹುಟ್ಟಿರೋದು.
ಅಣ್ಣ ಅಣ್ಣ ಅದ್ರ ಅಣ್ಣ
ಅದನ್ನು ನಾವು ಈ ಮಂಡ್ಯಾಗ ಹೋಗಿ, ಇಲ್ಲೇ ರಾಮನಗರದ ಹತ್ರನೇ ಈ ಹುಳ್ಳಿ ಚಿಕ್ಕಣ್ಣ ಇಲ್ವಾ, ಅವ್ರ ಹೋರಿ ಚಾರ್ಬಾಯಿ ಹೋರಿ, ಆ ಹೋರಿಗೆ ಹುಟ್ಟಿರೋಕೆ ಕಟ್ಸೋದು.
ಅಣ್ಣ ಹಾಂ ಚೋರ್ ಬೈ ಆ ಕಡ್ಸೋಗೆ ಬಸ್.
ಅದು ಮಂಡ್ಯಾಗ ಹೋಗಿ ಅಲ್ಲಿಂದ ದೇವನಹಳ್ಳಿ ಅಲ್ಲೆಲ್ಲ ಹೋಗಿ ಕೊನೆ ಲಾಸ್ಟಿಗೆ ನಾವು ಹಿಡ್ಕೊಂಬಂದು ಅದನ್ನು ನಾವು ಹಿಡ್ಕೊಂಬಂದು ಇದು ಎರಡನೇ ಕರ.
ಹಾಂ, ಎರಡನೇ ಕರನ ಅಣ್ಣ ಇದು?
ಹ್ಞೂ, ಫಸ್ಟ್ ಕರ ಹೆಣ್ಗರ, ಇದು ಎರಡನೇ ಕರ ಹುಟ್ಟಿದ್ದು.
ಅಣ್ಣ, ಅದು ಚೆನ್ನಾಗಿ ಬಿದ್ದಿತ್ತಣ್ಣ ಹೆಣ್ಗರನು?
ಹೆಣ್ಗರ ಅಷ್ಟೇನಿಲ್ಲ, ಅದು ಕರ್ನಾಟಕ ಚೆಲುವ ಇಲ್ವಾ ಹೋರಿ, ಆ ಹೋರಿಗೆ ಹುಟ್ಟಿದ್ದಿತ್ತು.
ಹಾಂ ಅಣ್ಣ, ಆ ವರಿ ಹುಟ್ಟಿದ್ದು
ಹಾಂ, ಆಮೇಲೆ ನೆಕ್ಸ್ಟು ಇದು ಬಸ್ತಿ ಹೋರಿಗೆ.
ಬಸ್ತಿ ವರಿ.
ಹ್ಞೂ,
ಅಣ್ಣ, ಇವಾಗ ಇದಕ್ಕೆ ಮೇವೆಲ್ಲ ಏನು ಕೊಡ್ತಾ ಇದ್ದೀರಣ್ಣ?
ಮೇವಿನ್ನ ಏನಿಲ್ಲ ಸರ್, ಇದು ಹಾಲಲ್ಲೇ ಜಾಸ್ತಿ ಇರೋದು.
ಇನ್ನು ಹಾಲಲ್ಲೇ ಐತಣ್ಣ?
ಹೌದು, ಹಾಲು ಕುಡಿತದೆ.
ಅಣ್ಣ.
ಹಾಲು ಸ್ವಲ್ಪ ತಿಂಡಿ ಕೊಟ್ರೂ ಏನು ತಿನ್ನಲ್ಲ ಜಾಸ್ತಿ, ಸ್ವಲ್ಪ ಅಷ್ಟೆ. ಇನ್ನು ವಯಸ್ಸು ಚಿಕ್ಕದಲ್ವಾ, ಅದಕ್ಕೋಸ್ಕರ.
ಚಿಕ್ಕ ಓಕೆ ಅಣ್ಣ. ಇವಾಗ ಇದು ವಾಕಿಂಗ್ ಎಲ್ಲ ಅಣ್ಣ, ವಾಕಿಂಗ್ ಎಲ್ಲ ಮಾಡಿಸ್ತೀರಣ್ಣ?
ವಾಕಿಂಗ್ ಏನು ಸುಮ್ಮನೆ ಬಿಟ್ಟರೆ ಏನು ಹೋಗಲ್ಲ, ಈಗ ಕೇಳಲ್ಲ ಹೇಳ ಮಾತು, ಇನ್ನೂ ಕರು ಅಲ್ವಾ, ಕೇಳಲ್ಲ.
ಬಿಟ್ಟರೆ ಓಡಾಡ್ತೈತಾ? ಸರಿ ಅಣ್ಣ. ಹೆಂಗೆ ಬಿಹೇವ್ ಮಾಡ್ತದಣ್ಣ?
ಬಿಟ್ಟರೆ ರಾಶ್ ಐತೆ ಅಂದರೆ ನಾವು ಸಾಧು ಮಾಡ್ಕೊಂಡಿದ್ದೀವಿ ಅಷ್ಟೇ.
ಹಾಂ ಅಣ್ಣ.
ರಾಶ್ ಐತೆ, ಎಳೆದು ಬಿಟ್ರೆ ನಾವು ಹಿಡಿಯೋಕ್ಕಾಗಲ್ಲ ಇದನ್ನು.
ಓಕೆ ಬೇಕಾಗಲ್ಲ.
ಹ್ಞೂ
ಖಾಲಿ ಎಷ್ಟು ಜನ ಬಂದು ನೋಡ್ಕೊಂಡು ಈ ಕರನ?
ದಿನಾ ಬರ್ತಾರೆ ಸರ್, ದಿನಾ ಅದು ಲೆಕ್ಕ ಇಲ್ಲ, ದಿನ ಎಷ್ಟು ಜನ ಬರ್ತಾರೆ ಅಂತ.
ಇನ್ನ ಬರ್ತಾ ಇರ್ತಾರೆ. ಈ ಥರ ಕರ ನೋಡ್ಲೇ ಬಿಡ್ರಿ ಅಣ್ಣ, ಈ ಉದ್ದಪ್ಪನ್ನ ಇಲ್ಲ.
ಹ್ಞೂ
ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ ಈ ಕರಿನ ಬಗ್ಗೆ? ಏನಾದ್ರು ಹೇಳ್ರಿ ಅಣ್ಣ ಇನ್ನ.
ಅಷ್ಟೇ ಸರ್, ನಾವು ಬಸ್ತಿ ಹೋರಿ ತಳಿ ಉಳಿಸ್ಬೇಕು ಅಂತಿದ್ದೀವಿ.
ಅಣ್ಣ ಅಣ್ಣ
ಅದಕ್ಕೋಸ್ಕರ ನಾವು ಬ್ರೀಡಿಂಗ್ ಪರ್ಪಸ್ಗೆ ಮಾಡ್ತೀವಿ.
ಓಕೆ ಅಣ್ಣ.
ನಮ್ಮ ಕೈಯಿಂದನೇ ಕ್ರಾಸಿಂಗ್ ಮಾಡೋದಕ್ಕೇನೆ ಅಂತಲೇ ನಾವು ಮಡಗಿದ್ದೀವಿ ಇದನ್ನು.
ಕ್ರಾಸಿಂಗ್ ಮಾಡ್ತೀರಣ್ಣ ಬಸ್ತಿಯವರೇ ಹೆಸರು ಉಳಿಸ್ ಅಣ್ಣ.
ಹೌದು, ಎರಡಲ್ಲವರೆಗೂ ಆಮೇಲೆ ಕ್ರಾಸಿಂಗ್ ಮಾಡೋಕ್ಕೆ ಅಂತಲೇ ಮಡಗಿದ್ದೀವಿ.
ಅಣ್ಣ ಇದಕ್ಕೆ ಹೆಸ್ರು ಏನಂತ ಇಕ್ಕಿದ್ದೀರಣ್ಣ? ಹೆಸ್ರು ಇಕ್ಕಿದ್ದೀರಣ್ಣ ಏನಣ್ಣ?
ಹೌದು ಸರ್, ಇದಕ್ಕೆ ಇಟ್ಟಿದ್ದೀವಿ ಚಕ್ರವರ್ತಿ ಅಂತ ಹೆಸರಿಟ್ಟಿದ್ದೀವಿ.
ಏನಂತ? ಚಕ್ರವರ್ತಿ. ಆ ಹೆಸರು ತಕ್ಕನಾಗೆ ಐತೆ ಅಣ್ಣ. ಇದು
ಹೌದು,
ಒಳ್ಳೆ ಹೆಸರು ಮಾಡಲಿ, ಒಳ್ಳೆ ಕರ ಬಿದ್ದರೆ ಅಣ್ಣ ಚಕ್ರವರ್ತಿ ಅಂತ ಹೆಸರು ತಕ್ಕನಾಗಿರುತ್ತೆ ಅಣ್ಣ.
ನೆಕ್ಸ್ಟ್ ವರ್ಷ ಎಲ್ಲ ರೆಡಿ ಇರ್ತದೆ ಬನ್ನಿ ಸರ್. ಈ ಟೈಮ್ಗೆ ನೆಕ್ಸ್ಟ್ ವರ್ಷಕ್ಕೆಲ್ಲ ರೆಡಿ ಇರ್ತದೆ.
ಓಕೆ ಅಣ್ಣ.
ನಾವು ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಎಲ್ಲಿ ಕಾಂಪಿಟೇಷನ್ ನಡೀತೈತೋ ಅಲ್ಲಿಗೆಲ್ಲ ಸಿದ್ಧತೆ ಮಾಡ್ತೀವಿ.
ಪ್ರೈಸ್ ಸಿದ್ನಿ ಅಣ್ಣ, ನಿಮ್ಮ ನೀವು ಸಿದ್ಧತೆ ಮಾಡೋಕ್ಕೆ ಫೇಮಸ್ ಅಣ್ಣ. ನಿಮ್ಮ ಹತ್ರ ಬಂದಮೇಲೆ ರೆಡಿ ಆಯಿತು ಅಂತಂದೇ ಅರ್ಥ ಅಣ್ಣ ನಾವು
ಹೌದು, GKVK ಈಗ ನಡೀತೈತಲ್ಲ, ನೆಕ್ಸ್ಟ್ ವರ್ಷ GKVKಗೂ ಇರ್ತದೆ.
ಅಣ್ಣ. ನೆಕ್ಸ್ಟ್ ವರ್ಷ GKVKಗೆ ಇದು ಹೋದರೆ ಅಣ್ಣ ಇದ್ರ ಜೊತೆ ನಾವು ಹೋಗ್ತೀವಿ.
ಬನ್ನಿ ಬನ್ನಿ.
ನಾವು ಈ ವರ್ಷ ಹೋಗಿಲ್ಲ, ಹೋದ ವರ್ಷ ಇದ್ರ ಜೊತೆ ಒಟ್ಟಿಗೆ ಹೋಗೋಣ ಅಣ್ಣ.
ಹಾಂ
ನಾವು ಒಂದು ಚಪ್ರದಲ್ಲಿ ಇರೋಣ.
ಹೌದು, ಬನ್ನಿ ಸರ್. ಎಲ್ಲಪ್ಪ?
GKVK ಮಾಡ್ತಾರಲ್ಲ ಹೆಬ್ಬಾಳ ಅಲ್ಲಿ. ಬನ್ನಿ ಅಣ್ಣ, ಅದ್ರ ಅಮ್ಮ ನೋಡೋಣ, ಹಂಗೆ ಅದ್ರ ಅಮ್ಮನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ಹಾಂ, ಅಲ್ಲೈತೆ ನೋಡಿ, ಬನ್ನಿ, ಬಾ ಬಾ.
ಓಕೆ ಅಣ್ಣ.
ಇದೇನೇ ಅದ್ರ ಅಮ್ಮ.
ಅಣ್ಣ ಇರಲಿ ಬಿಡ್ರಿ ಅಣ್ಣ ಅದಲ್ಲೇ.
ಐ, ಇದು ಸರ್ ನಾವು ತಂದಿದ್ದು.
ಅಣ್ಣ
ಇದು ಇಲ್ಲೇ ರಾಮನಗರ ಹತ್ರ ಹತ್ರನೇ ಹುಟ್ಟಿದಿತ್ತು.
ಅಣ್ಣ
ಹುಳಿ ಚಿಕ್ಕಣ್ಣ ಇಲ್ವಾ, ಅವರ ಚಾರ್ಬಾಯಿ ಹೋರಿ ಐತಲ್ಲ, ಆ ಊರಿಗೆ ಹುಟ್ಟಿದಿತ್ತು.
ಗೊತ್ತಾಯ್ತಣ್ಣ.
ಇದು ಮಂಡ್ಯಗೆ ಹೋಗಿ ರೇಸ್ಗೆ ಆ ಥರ ಎಲ್ಲ ಹೋಗಿ ಆಮೇಲೆ ನೆಕ್ಸ್ಟು ನಮಗೆ ಬಂದಿರೋದು.
ಅಣ್ಣ
ನಾವೇ ತಗೊಬಂದು ಫಸ್ಟ್ ಸೂಲು ಹೆಣ್ಗರ ಹಾಕಿತ್ತು.
ಅಲ್ಲಿ ನೀವು ತಗೊಂಡ್ರಣ್ಣ
ಆಮೇಲೆ ಇದು ಎರಡನೇ ಸೂಲು ನಮ್ಮನೇಲಿ ಹುಟ್ಟಿರೋದು.
ಒಳ್ಳೆ ಚಕ್ರವರ್ತಿ ಬಿಟ್ಟೈತೆ ಅಣ್ಣ.
ಹೌದು ಸರ್.
ಇವಾಗ ಆಲೆ ಎಷ್ಟು ಕೊಡ್ಬೋದು ಅಣ್ಣ ಇದು?
ಹಾಲು ಇದರಲ್ಲಿ ಸ್ವಲ್ಪ ಕಮ್ಮಿನೇ ಸರ್.
ಕೊಡ್ತದ ಅಣ್ಣ?
ಹಾಲು ಕೊಡುತ್ತೆ, ಕರಿಗಾಗೋಷ್ಟು ಕೊಡುತ್ತೆ.
ಅಣ್ಣ ಕರಿಗಾಗೋಷ್ಟು ಕೊಡ್ತೈತಣ್ಣ.
ಅಂದರೆ ಇದರ ಹಾಲು ಸ್ವಲ್ಪ ಕಮ್ಮಿನೇ, ನಾವು ಬೇರೆ ಹಾಲು ಹಾಕ್ತೀವಿ.
ಅಣ್ಣ
ಸ್ವಲ್ಪ ಸ್ವಲ್ಪ ತಿಂಡಿ ಕೊಡ್ತೀವಿ. ಈಗ ತಿನ್ನೋದು ಕಲಿತಾ ಇದೆ, ಸ್ವಲ್ಪ ತಿಂಡಿ ಕೊಡ್ತೀವಿ.
ಅಣ್ಣ ತಿಂಡಿ ಸ್ಟಾರ್ಟ್ ಮಾಡಿದ್ದೀರಣ್ಣ.
ಹೌದು, ಸ್ವಲ್ಪ ಜಾಸ್ತಿ ವಯಸ್ಸು
ಅಂದರೆ ಅಣ್ಣ ಈಗ ಹೊಸ್ದಾಗಿ ತಿಂಡಿ ಕೊಡೋರಣ್ಣ, ಈಗ ಅಲ್ಲಿ ಹಾಲು ಬಿಟ್ಟ ಮೇಲೆ ಅಣ್ಣ ಹೆಂಗೆ ತಿಂಡಿ ಸ್ಟಾರ್ಟ್ ಮಾಡಬೇಕು ನೀವು ತಿಳಿದಿರ?
ಅಂದರೆ ಅದಕ್ಕೆ ಚಿಕ್ಕರಿನ ಸ್ವಲ್ಪ ಸ್ವಲ್ಪ ಕೊಟ್ಟು ರೂಢಿ ಮಾಡ್ಕೊಬೇಕು, ಹೌದು, ಸ್ವಲ್ಪ ಸ್ವಲ್ಪ ಕೊಟ್ಟು ಏಕ್ದಮ್ ಒಂದೇ ಸಲ ಕೊಟ್ಬಿಟ್ರೆ ತಿಂತವೆ.
ರೂಢಿ ಮಾಡ್ಬೇಕಣ್ಣ. ಅಂದರೆ ಕಳ್ಬಿಡ್ಬೇಕು ಅಂತಂದಣ್ಣ. ಅಣ್ಣ ಅಣ್ಣ ಅಂದರೆ ಮೈ ಹಿಡಿಯಂಗೆ ಮಾಡ್ಬೇಕು ಅದಕ್ಕೆ ನೋಡು.
ಸ್ವಲ್ಪ ಸ್ವಲ್ಪ ಕೊಟ್ಟು ಹೌದು, ರೂಢಿ ಮಾಡ್ಕೊಂಡ್ರೆ ಆಮೇಲೆ ಆಟೋಮೆಟಿಕ್ಕಾಗಿ ಅವೇ ತಿಂತವೆ.
ಅಣ್ಣ, ಯಾರನ್ನ ಚಕ್ರವರ್ತಿ ನಾಳೆ ಕೇಳೋರ ಅಣ್ಣ?
ಕೇಳೋರೆ ಸರ್, ಎಷ್ಟು ಜನ ಕೇಳೋರೆ, ಬೇಜಾನ್ ಜನ ಕೇಳೋರೆ.
ಕೇಳೋರ ಅಣ್ಣ. ಕೊಡ್ತೀರಾ ಅಣ್ಣ ಯಾರನ್ನ ಕೇಳಿದ್ರೆ?
ನಾವು ಹೇಳಿಲ್ವಾ, ಎರಡಲ್ವರೆಗೂ ಊರಿನ ಕೊಡಬಾರ್ದು ಅಂತಲೇ ಇದ್ದೀವಿ.
ಕೊಡೋದಣ್ಣ.
ಹೌದು,
ಒಳ್ಳೆ ಹೆಸರಾಗಲಿ ಅಣ್ಣ ನಿಮಗೆ ಇದರಿಂದ.
ನಮ್ಮ ಮನೇಲೇ ಈಗ ಬಸ್ತಿದು ಲಾಸ್ಟ್ ಒಂದು ನಾವು ನೋಡಿದ ಮಟ್ಟಿಗೆ ಬಸ್ತಿ ಬ್ಲಡ್ ಲೈನ್ ಇರೋದು ಇದು ಲಾಸ್ಟ್ ಓರಿ ಅಂತ ಅಂದ್ಕೊಂಡಿದ್ದೀವಿ.
ಅಣ್ಣ ಅಣ್ಣ ಹೌದಣ್ಣ, ನಾವು
ಅದಕ್ಕೋಸ್ಕರ ನಾವು ಇದು ಆ ತಳಿನ ಉಳಿಸ್ಬೇಕು, ಬ್ಲಡ್ ಲೈನು.
ಆದರೆ ಬ್ಲಡ್ ಲೈನ್ ಉಳಿಸು.
ಈಗ ಏಕಲವ್ಯ ಇಲ್ಲೆಲ್ಲಾದರೂ ಇದ್ದಿದ್ದಿದ್ರೆ ಅದಕ್ಕೂ ಒಳ್ಳೆ ಕರುಗಳು ಬಿಟ್ಟಿದಿರೋ, ಅದಕ್ಕೂ ಒಳ್ಳೆ ಕರುಗಳು ಬಿದ್ದಿರೋವು.
ಹೌದಣ್ಣ. ಅಣ್ಣ ಅಂದರೆ ಬರೀ ಹಸು.
ಅದು ಆ ಕಡೆ ಹೊಂಟೈತಲ್ಲ, ಈ ಕಡೆ ಹಸ್ಗಳು ಚೆನ್ನಾಗವೆ ಸರ್.
ಹೌದಣ್ಣ,
ಈಗ ಓರಿಗಳು ಓರ್ಗರುಗಳು ಚೆನ್ನಾಗಿರೋ ಕರುಗಳು ಹುಟ್ಟೋದೇ ನಮ್ಮ ಇದರಲ್ಲಿ ರಾಮನಗರ, ಮಾಗಡಿ, ಈ ಸರೌಂಡಿಂಗ್, ಕನಕಪುರ ಈ ಸರೌಂಡಿಂಗಲ್ಲೇ ಒಳ್ಳೆ ಕರುಗಳು ಬೀಳೋದು.
ರಾಮನಗರದಲ್ಲಿ. ಹೌದಣ್ಣ.
ಅದಕ್ಕೋಸ್ಕರ ನಾವು ಮಡಗಬೇಕು ಅಂತ ಇದ್ದೀವಿ. ಬ್ರೀಡಿಂಗ್ ಪರ್ಪಸ್ಗೆ ಮಡ್ಗೋದು ಇದನ್ನು.
ಆ ಕಡೆ ಎಲ್ಲ ಓಕೆ ಅಣ್ಣ. ಆ ಕಡೆ ಎಲ್ಲ ಹಸುಗಳು ಅಷ್ಟೊಂದು ಚೆನ್ನಾಗಿದೆ ಅಣ್ಣ. ಓರಿ ಚೆನ್ನಾಗಿರ್ಬೋದು ಅಣ್ಣ.
ಹೌದು ಹೌದು
ಹಸುಗಳು ನಮ್ಮ ರಾಮನಗರದಲ್ಲಿರೋ ಹಸುಗಳು ಬಸ್ತಿ ಓರಿ ಹಸ ಕರ ಹೌದು ಅಣ್ಣ.
ಹೌದು, ಕರುಗಳೆಲ್ಲ ಚೆನ್ನಾಗಿ ಹುಟ್ಟೋದೇ ಇಲ್ಲಿ ರಾಮನಗರ, ಮಾಗಡಿ, ಕನಕಪುರ.
ಮಾಗಡಿ, ಕನಕಪುರ ನಮ್ಮ ತಾಲೂಕು, ನಮ್ಮ ಜಿಲ್ಲೆಗೆ ಒಳ್ಳೆ ಕರ ಬೀಳ್ತಿಗೆ ಫೇಮಸ್ ಹಳ್ಳಿಕಾರಲ್ಲಿ.
ಹೌದು ಹೌದು ಹೌದೌದು ಹೌದು. ಈಗ ಎಲ್ಲಾದರೂ ಎಲ್ಲಿಂದ ಎಲ್ಲಿಗಾದ್ರೂ ಹೋಗಿ ಎಲ್ಲಿಂದ ಯಾವ ಕಡೆಯಿಂದ ತಂದಿರೋದು ಅಂತಾರೆ ಹೇಳಿ.
ತಂದ್ರೆ ರಾಮನಗರ ನಮ್ಮ ಜಿಲ್ಲೆ ಹೆಸರು ಅಲ್ಲೆಲ್ಲ ಫೇಮಸ್ಸು
ಹೌದು ಹೌದು, ಎಲ್ಲ ಕಡೆಯಿಂದನೂ ದನಗಳು ಹೋಗೋದೇ ಇಲ್ಲ, ಈ ಕಡೆಯಿಂದನೇ, ಇಲ್ಲಿಂದನೇ.
ಅಣ್ಣ. ಅವ್ರು ಅಷ್ಟಿಲ್ಲದೆ ತಮಿಳ್ನಾಡವರು ಇಲ್ಲಿ ಬಂದು ಹುಡ್ಕಿ ಅಣ್ಣ ವರ್ಗ ಕರಗಳು ಹಿಡ್ಕೊಂಡು ಹೋಗಲ್ಲ ಅಣ್ಣ.
ಹೌದು. ಹ್ಞೂ
ಅವ್ರು ಎಷ್ಟು ಬೆಲೆ ಆದರೂ ಕೊಟ್ಟು ಹಿಡ್ಕೊಂಡು ಹೋಗಿ ರೆಡಿಯಾಗಿರ್ತಾರೆ. ರಾಮನಗರ ಹಳ್ಳಿಕಾರ್ಗೆ ಅಷ್ಟು ಫೇಮಸ್ ಅಂತ ಹೇಳ್ಬೋದು ಅಣ್ಣ.
ಹೌದು.
ಒಳ್ಳೆ ಶುದ್ಧವಾಗಿ ಬೀಳ್ತಾವಣ್ಣ ಕರಗಳು ಇಲ್ಲಿ.
ಹ್ಞೂ ನೆಕ್ಸ್ಟ್
ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನಮಗೆ?
ಅಷ್ಟೇ ಸರ್, ಇನ್ನೇನಿಲ್ಲ. ಅದು ನಮಗೂ ಇನ್ನೊಂದು ಆಸೆ ಇತ್ತು, ಇನ್ನು ನೆಕ್ಸ್ಟ್ ಏನಾದರೂ ಫಲ ಆಗಿದ್ದಿದ್ರೆ ಅದೇ ಊರಿಗೆ ಇನ್ನೊಂದು ಥರ ಹುಟ್ಟೋದೇನೋ, ಏನು ಮಾಡೋಕ್ಕಾಗಲ್ಲ, ಅಷ್ಟೊತ್ತಿಗೆ ಆಗಲಿಲ್ಲ.
ಅಣ್ಣ ಹಾಂ ಅಣ್ಣ ಅಣ್ಣ
ಈಗ ಈಗಿದೆಯಲ್ಲ ಅದೂ ಬ್ಲಡ್ ಲೈನು ಬಸ್ತಿದ್ದೇನೆ, ಆ ಊರಿಗೆ ನೆಕ್ಸ್ಟು ಫಲ ಆಗೋದು ಇದು.
ಅಣ್ಣ ಹೌದಕ್ಕಣ.
ನೋಡೋಣ ನೆಕ್ಸ್ಟು ಯಾವ ಥರ ಕರು ಆಗುತ್ತೆ ಅಂತ ಗೊತ್ತಿಲ್ಲ.
ಬಸ್ತಿಯವರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಅದಕ್ಕೆ ವಯಸ್ಸಾಯ್ತು ಇವಾಗ
ಏ ಬಿಡಿ ಸರ್, ಬಸ್ತಿ ಹೋರಿ ಬಗ್ಗೆ ಏನು ನೋಡ್ಬೋದಲ್ಲ ನೋಡಿ. ಬಸ್ತಿ ಹೋರಿಗೆ ಆ ಕರನು ಅದೇ ಈ ಕಟ್ಸೈತಲ್ಲ, ಅದು ಹುಟ್ಟಿರೋದನ್ನು ಬಸ್ತಿ ಹೋರಿಗೆ.
ಅಣ್ಣ. ಅಣ್ಣ ಬಸ್
ನಮ್ಮ ಮನೆಗೆ ಇದು ಅದು ಆ ಹೆಣ್ಗರ ಅದು ಅಷ್ಟೇ ಬಸ್ತಿ ಹೋರಿಗೆ ಹುಟ್ಟಿರೋದು.
ಅಣ್ಣ
ಬೇಜಾನ್ ಕರುಗಳು ಹುಟ್ಟವು ಅದಕ್ಕೆ.
ಅಣ್ಣ ಬಸ್ತಿ ಹೋರಿಯಿಂದ ಎಷ್ಟೊಂದು ಜನ ಲೈಫೇ ಚೇಂಜ್ ಆಗೈತೆ ಅಂತಲೇ ಹೇಳ್ಬೋದು ಅಣ್ಣ.
ಹೌದು. ಹ್ಞೂ ಮತ್ತು ಬಸ್ತಿ ಹೋರಿ ಅಂತಂದ್ರೇ ಆ ಥರ ಅದು.
ಫೇಮಸ್ ಅಣ್ಣ, ನಮ್ಮ ರಾಮನಗರ ಜಿಲ್ಲೆಗೆ ಹೆಮ್ಮೆ ಅದು ಅಣ್ಣ.
ಹೌದು ಹೌದು.
Thank you ನಮಗೆ ಚಕ್ರವರ್ತಿ ಬಗ್ಗೆ ತಿಳಿಸ್ಕೊಟ್ಟು ಚಕ್ರವರ್ತಿನ ನಮ್ಗೆ ತೋರಿಸಿದ್ದಕ್ಕೆ ತುಂಬ ಖುಷಿ ಆಯ್ತು ಅಣ್ಣ.
ಹ್ಞೂ ಹ್ಞೂ
thank you ಅಣ್ಣ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಣ್ಣ ನಮ್ಮ ಹೊಸ ಚಾನಲ್ಗೆ.
ಓಕೆ.
Thank you ಅಣ್ಣ.